ಮಂಡ್ಯ ನಗರದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಜರುಗಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಿಸಿದ ಹಾಗೆ ಮಂಡ್ಯದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ವಸತಿ ಸಮಿತಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗಾರ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಹಾಗೂ ಸಮಿತಿಯ ಸದಸ್ಯರೊಂದಿಗೆ ಚರ್ಚೆ ನಡೆಸಿದರು.
ಇದು ಹೋಟೆಲ್ ಮಾಲೀಕರು, ರೆಸಾರ್ಟ್ ಮಾಲೀಕರು ಒಂದೊಂದು ದಿನ ಸಭೆಗಳನ್ನ ಮಾಡಿ ಅವರ ಅವ್ರ ಏನು ರಿಕ್ವೈರ್ಮೆಂಟು ಏನು ಎತ್ತೆಲ್ಲ ತಿಳ್ಕೊಂಡು ಒಂದು ಪಟ್ಟಿನ ಈ ಈ ಮಂತ್ ಒಳಗಡೆ ಎಲ್ಲ ಬಿಲ್ಕುಲ್ ಇಪ್ಪತ್ತು ಸಾವಿರ ಜನಕ್ಕೆ ನಾವು ಇಲ್ಲಿ ರೂಮ್ ಕೊಡ್ತೀವಿ, ಇಲ್ಲಿ ಕೊಡ್ತೀವಿ ಅಂತೇಳಿ ಅವ್ರು ಹೇಳ್ದಂಗೆ Infosys, J S S, Bharathi Nagar school ಎಲ್ಲ ಮ್ಯಾನೇಜ್ಮೆಂಟ್ ಅವ್ರ ಜೊತೆಗಳು ಮಾತಾಡಿ ಒಪ್ಪಿಗೆ ಪತ್ರವನ್ನು ತಗೊಂಡು ಅಣ್ಣ ಹೇಳ್ದಂಗೆ ಒಬ್ಬೊಬ್ಬ ಫ್ರೀ ಕೊಡೋನ್ನ ಫಸ್ಟ್ ತಂದು ಪ್ರೆಸ್ಗೆ ರಿಲೀಸ್ ಮಾಡಿ ಈ ಥರ ಫ್ರೀ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಏನು ಮಾಡಬೇಕು ಅದನ್ನು ಮಾಡೋಣ. ಈ ಗುರುವಾರ ಬೆಳಿಗ್ಗೆ ಮನೆ ಅತಿಥಿದು ಒಂದು ಪ್ರೆಸ್ ಮೀಟ್ ಮಾಡೋಣ. ನಮ್ಮ ಜೊತೆ ನಾಲ್ಕೈದು ಜನ ಇರಿ, ಜನರಿಗೆ ಕರೆ ಕೊಡೋಣ. ಅವ್ರು ಕೊಡ್ತಾರೋ ಬಿಡ್ತಾರೋ ಒಂದು ಅವೇರ್ನೆಸ್ ಬರಲಿ, ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಆವಾಗ ಮನೆ ಮನೇಲೂ ಮಾತಾಡೋಂಗಾಗ್ತಾರೆ, ಮನೆಗೆ ನೆಂಟರು ಬರ್ತಾರಂತೆ ಅನ್ನೋ ಥರ ಮಾತಾಡೋಂಗಾಗಿ ಒಂದು ಅವೇರ್ನೆಸ್ ಬರಲಿ. ಗುರುವಾರ ಒಂದು ಪ್ರೆಸ್ ಮೀಟ್ ಮಾಡೋಣ.
ಸಭೆಯಲ್ಲಿ ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮೂಡಾ ಅಧ್ಯಕ್ಷ ನಹೀಂ, ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಹರ್ಷ, ಹುಸ್ಕೂರ್ ಕೃಷ್ಣೇಗೌಡ, ಪದಾಧಿಕಾರಿಗಳಾದ ಬಿಎಂ ಅಪ್ಪಾಜಪ್ಪ, ಕೃಷ್ಣ, ಸತ್ಯಪ್ಪ, ರುದ್ರಪ್ಪ ಸೇರಿದಂತೆ ಇತರರು ಇದ್ದರು. ನಂತರ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ನೇತೃತ್ವದಲ್ಲಿ ಮಂಡ್ಯ ನಗರದ ಹೊರವಲಯದಲ್ಲಿರುವ ಹೋಟೆಲ್ ಅಮರಾವತಿ ಮಿನಿ ಸಭಾಂಗಣದಲ್ಲಿ ಮಾಧ್ಯಮ ಸಮಿತಿ ಸದಸ್ಯರೊಂದಿಗೆ ಚರ್ಚೆ ನಡೆಸಿದರು.
ಯಾಕೆ ಈ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ, ಅದರ ಉಪಯೋಗ ಏನು, ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗ್ತದೆ, ಪೋಷಕರಿಗೆ ಏನು ಅನುಕೂಲ ಆಗ್ತದೆ, ಸಾಹಿತಿಗಳಿಂದ ಯಾರ್ಯಾರು ಪ್ರಮುಖ ಸಾಹಿತಿಗಳು ಭಾಗವಹಿಸ್ತಾರೆ, ವಿದೇಶಿ ಗಣ್ಯರು ಯಾರು ಭಾಗವಹಿಸ್ತಾರೆ ಅನ್ನುವಂಥದ್ದನ್ನು ವಾರಕ್ಕೊಂದು ಎರಡು ಮೂರು ಪ್ರಮುಖ ಅಂತ ಒಂದು ಲೇಖನಗಳನ್ನ ತಾವು ಈಗ ಅವ್ರು ಹೇಳಿದ್ರು ಜಯಪ್ರಕಾಶ್ ಗೌಡ್ರಂತ ಅವರು, ಮತ್ತು ಕೆಲವು ಕಾಲೇಜು ಪ್ರಿನ್ಸಿಪಾಲ್ರುಗಳು, ಪ್ರಮುಖ ಕನ್ನಡ ಉಪನ್ಯಾಸಕರುಗಳ ಕೆಲವೊಂದು ಲೇಖನಗಳನ್ನ ಬರೆಸುವಂಥ ವ್ಯವಸ್ಥೆನೂ ಕೂಡ ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ಒಂದು ಯಾರನ್ನಾರು ಒಬ್ಬರನ್ನ ಅದಕ್ಕೊಂದು ಸಮಿತಿ ಮಾಡಿ ಆ ಲೇಖನಗಳನ್ನ ಪ್ರಕಟ ಮಾಡಲಿಕ್ಕೆ ಮತ್ತು ಬರೆಸಲಿಕ್ಕೆ ಅವ್ರನ್ನ ಭೇಟಿ ಮಾಡಿ ಅದಕ್ಕೊಂದು ಸಮಿತಿಯನ್ನು ಮಾಡೋಣ. ಮತ್ತು ರಾಜ್ಯಾದ್ಯಂತ ಸುಮಾರು ಆರುನೂರು ಪತ್ರಕರ್ತರು ಹಾವೇರಿ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು ಅನ್ನುವಂಥ ಒಂದು ಮಾಹಿತಿ ಇದೆ. ಅವರಿಗೆ ವಸತಿ ವ್ಯವಸ್ಥೆ ಊಟ, ವಸತಿ, ತಿಂಡಿ ಇಷ್ಟು ಆಗ್ಬಿಟ್ರೆ ಸಮ್ಮೇಳನ ಯಶಸ್ವಿ ಆದಂಗೆ. ಇಂಟರ್ನೆಟ್ ಅಂತ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನಾವು ಕೊಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಕೆಲಸ ಮಾಡೋಣ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳದ್ದು, ಉಪಮುಖ್ಯಮಂತ್ರಿಗಳದ್ದು, ಪ್ರಮುಖ ಹಿಂದಿನ ಸಮ್ಮೇಳನಗಳ ಅಧ್ಯಕ್ಷರುಗಳ ಬೈಟ್ನು ಕೂಡ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಮೀಡಿಯಾದಲ್ಲಿ ಜಾಹೀರಾತು ಕೊಡುವಂಥ ಸಂದರ್ಭದಲ್ಲಿ ಅವನ್ನು ಕೂಡ ಹಾಕ್ಸುವಂಥ ವ್ಯವಸ್ಥೆಯನ್ನು ಮಾಡೋಣ.
ಪ್ರೆಸೆಂಟ್ ಮಾಡುತ್ತೆ ಮಂಡ್ಯದ ಯಾವ ರೆಪ್ರೆಸೆಂಟ್ ಮಾಡುತ್ತೆ? ಮಂಡ್ಯದ ಯಾವುದು ಕಲೆ, ಜನಪದ ಕಲೆ ಯಾವುದಪ್ಪ? ಹಾಂ, ನೋ, ನಮ್ಮದು ಪೂಜಾ ಕುಣಿತ ನಮ್ಮದಲ್ಲ, ಆ್ಯಕ್ಚುಲಿ ಅದು ರಾಮನಗರ ಪ್ರದೇಶದ್ದು. ನಮ್ಮದು ಪಟಾ ಕುಣಿತ ನಮ್ಮದು. ಈಗ ನಾವೆಲ್ಲ ಮಾಡಿಕೊಂಡಿದ್ದೀವಿ. ಕೋಲಾಟ ನಮ್ಮದು. ಇಡೀ ಬಿಸ್ ಮಂಡ್ಯ ಕರ್ನಾಟಕದ ಒಳಗಡೆ ಜನಪದ ಕಲೆಗಳ ಪ್ರಕಾರಗಳು ಇರ್ತಕ್ಕಂಥದ್ದು ಅತಿ ಹೆಚ್ಚು ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ. ಇದನ್ನು ಬಿಟ್ಟರೆ ಬಿಜಾಪುರ. ನಾವೆಲ್ಲ ಈಗ ತಗೊಂಡ್ಬಿಟ್ಟಿದ್ದೀವಿ. ಡೊಳ್ಳುನು ನಾವು ತೆಗೆದುಬಿಟ್ಟಿದ್ವಿ, ಶಿವಮೊಗ್ಗದ ಡೊಳ್ಳುನು ತೆಗೆದುಕೊಂಡಿದ್ವಿ. ಪಟಾ ಕುಣಿತದಲ್ಲಿ ಅದು ನಮ್ಮದಲ್ಲದೆ ಇದ್ರು, ಪೂಜಾ ಕುಣಿತದ ನಮ್ಮದಲ್ಲದೆ ಇದ್ರು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಪಡ್ಕೊಂಡು ದೇವರಾಜ್ ಇದ್ದಾನೆ, ಸವಿತಾ ಚೀರ್ಕುಳಿ ಇದ್ದಾರೆ, ಇನ್ನೂ ಅನೇಕ ಜನ ಇದ್ದಾರೆ ಪೂಜಾ ಕುಣಿತದಲ್ಲಿ. ಈಗ ನಾವೇನು ಮಾಡಬೇಕಂತೇಳಿದರೆ, ಒಂದೊಂದು ಕಲೆ ನಾವೆಲ್ಲ ಏನು ಅಭ್ಯಾಸ ಮಾಡಿದ್ದೀವೋ ನಮ್ಮ ತಂಡಗಳನ್ನು ಒಡೆದು ಆ ತಂಡಗಳಲ್ಲಿ ಬೇರೆ ಬೇರೆ ತಂಡಗಳಿರ್ತಕ್ಕಂಥ ಕಲಾವಿದರಿಗೆ.
ಒಂದು ವಿಶೇಷವಾದಂತಹ ಕೇರ್ ಮತ್ತು ಕನ್ಸರ್ನ್ ಅವರಿಗೆ ತೋರಿಸ್ಬೇಕಾಗ್ತದೆ. ಸಾಕಷ್ಟು ಸಮ್ಮೇಳನಗಳಲ್ಲಿ ನಾವೇನು ಮಾಡ್ತೀವಿ, ಕಲಾವಿದರು ಅಂತ ಎಲ್ಲೆಲ್ಲಿಂದನೋ ಕರೆಸಿರ್ತೀವಿ ಸರ್, ಬಟ್ ಅವರಿಗೆ ಊಟ ಸರಿಯಾಗಿ ಕೊಡದೆ, ನೀರು ಕೊಡದೆ, ಅವ್ರ ಬಿಸಿಲಲ್ಲಿ ಒಣಗಿ ಈ ಥರದ್ದೆಲ್ಲವೂ ನಾವು ನೋಡಿದ್ದೀವಿ. ಆದಷ್ಟು ಮಂಡ್ಯಕ್ಕೆ ಬಂದಂಥ ಸ ಎಲ್ಲ ಕಲಾವಿದರು ಆ ಥರ ಮನಸ್ಸನ್ನು ನೋಯ್ಸ್ ನೋಯಿಸ್ಕೊಳ್ದೇನೆ ಖುಷಿಯಿಂದ ಬಂದು ಖುಷಿಯಿಂದ ಹೋಗುವಂಥ ಒಂದು ಅನುಭವನ ಕೊಡಬೇಕು. ಅವರಿಗೆ ವಿಶೇಷವಾದಂಥ ಒಂದು ಕಾಳಜಿ, ಆತಿಥ್ಯವನ್ನು ನಾವು ಕೊಡಬೇಕು ಅನ್ನೋದನ್ನು ಮೇಡಮ್ ಅವರು, ಜಿಲ್ಲಾಧಿಕಾರಿಗಳು ಆ ಕಾಳಜಿಯನ್ನು ಕಳೆದ ಎರಡು ಮೀಟಿಂಗ್ಗಳಲ್ಲಿ ವ್ಯಕ್ತಪಡಿಸಿದರು ಸರ್. ಮತ್ತು ಈಗ ವೇದಿಕೆಗಳು, ಈಗ ಕ ಸಾಂಸ್ಕೃತಿಕ ಸಮಿತಿಯಲ್ಲಿ ವೇದಿಕೆ, ಸಮಾನಾಂತರ ವೇದಿಕೆಗಳಲ್ಲಿ ಯಾವ ಥರದ ಕಾರ್ಯಕ್ರಮಗಳಾಗಬೇಕು.
ಬಂದಂಥ ಸಂದರ್ಭದಲ್ಲಿ ಅವರೇ ನಮಗೆ ದನಿಯಾಗಿ ನಿಲ್ತಾರೆ. ಆ ಕಾರಣಕ್ಕೋಸ್ಕರ ಅವರಿಗೆ ಇಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಿರುವಂಥದ್ದು, ಜೊತೆಗೆ ಬಹಳಷ್ಟು ಅನುಭವ ಮೀರಾ ಶಿವಲಿಂಗಯ್ಯ ಮೇಡಮ್ನವರೇ ಈ ಜವಾಬ್ದಾರಿಯನ್ನು ಕೊಟ್ಟಿರುವಂಥ ಇನ್ನೂ ಕೂಡ ಖುಷಿಯನ್ನು ತರುವಂಥ ವಿಚಾರ. ಮಾಧ್ಯಮದ ವಿಚಾರಗಳ ಬಗ್ಗೆ ನಮ್ಮ ಸಿದ್ದವರಾಗ್ಬೋದು, ನಮ್ಮ ಗೆಳೆಯ ಆನಂದ್ ಅವರು ಬಾ ಭಾಳಷ್ಟು ವಿಚಾರಗಳನ್ನ ನಮ್ಮ ಸಮಿತಿ ಮುಂದೆ ಇಟ್ಟಿದ್ದಾರೆ. ಇಂತಹ ಯಾವುದೇ ಸಮಸ್ಯೆಗಳು ಬಾರದೇ ಇರುವಂಥ ನಿಟ್ಟಿನಲ್ಲಿ ನಮ್ಮ ದಿನೇಶ್ ಸರ್ ಅವರು ನಮ್ಮ ಜೊತೆ ಇರ್ತಾರೆ ಅನ್ನುವಂಥ ನಂಬಿಕೆ. ಅದ್ರ ಜೊತೆಗೆ ನಮ್ಮ ಮೀರಾ ಮೇಡಮ್ ಅವರು ಹೇಳಿದ್ರು, ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ತಪ್ಪುಗಳೇನಾದ್ರು ಬಂದಂಥ ಸಂದರ್ಭದಲ್ಲಿ ಅದನ್ನು ಸುದ್ದಿ ರೂಪದಲ್ಲಿ ಬೇಡ, ಮೌಖಿಕವಾಗಿ ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿ ಅನ್ನುವಂಥ ಸಲಹೆಯನ್ನು ಕೂಡ ಅವರೇ ನಮ್ಮ ಸಮಿತಿ ಮುಂದೆ ಕೂಡ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮಾಧ್ಯಮದ ಎಲ್ಲ ಗೆಳೆಯರು ಕೂಡ ಈ ಒಂದು ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಶ್ರಮಿಸೋಣ ಅಂತ ಹೇಳ್ತಾ.
ವಿದ್ಯುತ್ ಶಕ್ತಿಗೆ ಯಾವುದೇ ಅಡೆತಡೆ ಇಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆ ಭಾಳ ಎಚ್ಚರಿಕೆಯಿಂದ ನಾವು ಮಾಡಬೇಕಾಗತ್ತೆ. ಜೊತೆಗೆ ಯಾವುದೊಂದು ಮಾಧ್ಯಮದವ್ರಿಗೆ ಏನು ಗೊತ್ತಾಗುತ್ತೆ, ಅಲ್ಲಿ ಏನೋ ಒಂದು ತಪ್ಪು ನೆಪಗಳು ಇಂಥ ಒಂದು ದೊಡ್ಡ ಸಮಾರಂಭದಲ್ಲಿ ಆಗೋದು ಸಹಜ. ಅದೇನು ಗೊತ್ತಾಗುತ್ತೆ ಅದನ್ನು ದಯವಿಟ್ಟು ನಮಗೆಲ್ಲರಿಗೂ ತಿಳಿಸಿ, ಅದನ್ನು ಹೇಗೆ ನಾವು ಪರಿಹಾರ ಮಾಡ್ಬೋದು ಮತ್ತು ಹೇಗೆ ಅದನ್ನು ಸರಿಪಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಾವು ನಮಗೆ ಸಹಾಯ ಮಾಡಬೇಕು. ನಾವು ಯಾವಾಗ್ಲೂ ಕೂಡ ಅದಕ್ಕೆ ಎಲ್ಲ ರೀತಿಯಲ್ಲೂ ರೆಡಿ ಇರ್ತೀವಿ ಮತ್ತು ನಾವೆಲ್ಲನೂ ಚೆನ್ನಾಗಿ ನಿಭಾಯಿಸಬೇಕು ಅಂತ ಒಂದು ಕನಸು ಕಟ್ಕೊಂಡಿರ್ತೇವೆ.
ದಿವಸದಿಂದ ನಿರಂತರವಾಗಿ ಪತ್ರಿಕೆಯಲ್ಲಿ ಬರ್ತಾ ಇದೆ ಎಲ್ಲ ಸಮಿತಿಗಳದ್ದು. ಅದೇ ರೀತಿ ನಮ್ಮ ಸ್ನೇಹಿತರು ಒಂದು ಮಾತನ್ನು ಹೇಳಿದ್ರು, ಏನಂತಂದ್ರೆ ಸಮ್ಮೇಳನದ ಆಗುಹೋಗುಗಳನ್ನು ಒಂದು ಒಂದಷ್ಟು ಪದಗಳಲ್ಲಿ ಅಥವಾ ಒಂದು ಅರ್ಧ ಪುಟದಲ್ಲಿ ನಾವು ಅದನ್ನ ರಾಜ್ಯ ಮಟ್ಟದಲ್ಲಿ ಪ್ರಕಟಿಸಿದ್ರೆ ಸಮ್ಮೇಳನಕ್ಕೆ ಹೆಚ್ಚು ಪ್ರಚಾರ ಸಿಗುತ್ತೆ ಅಂತಕ್ಕಂಥದ್ದು.
ಇದೇ ಸಭೆಯಲ್ಲಿ ಬಿಪಿ ಪ್ರಕಾಶ್, ನಿರ್ಮಲಾ ಶಶಿ, ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಹರ್ಷ, ಹುಸ್ಕೂರ್ ಕೃಷ್ಣೇಗೌಡ, ಪದಾಧಿಕಾರಿಗಳಾದ ಟೆನ್ ಟಿವಿಎಲ್ ಕೃಷ್ಣ ಸೇರಿದಂತೆ ಇತರರು ಇದ್ದರು. ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ದಕ್ಷಿಣ ವಲಯ ಮಂಡ್ಯ ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ದಕ್ಷಿಣ ವಲಯ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಂಡ್ಯ ದಕ್ಷಿಣ ವಲಯ ಮಂಡ್ಯ ಗ್ರಾಮಾಂತರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ನಡೆಯಿತು. ಶಾಸಕ ರವಿಕುಮಾರ್ ಗೌಡ ದೀಪ ಬೆಳಗಿಸಿದ್ರು, ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು.
ಆಶೀರ್ವಚನ ನೀಡಿ ತಾವು ಧ್ವಜವಂದನೆಯನ್ನು ಸ್ವೀಕರಿಸಿ ಮುಂದೆ ಸಾಗ್ತಾ ಇದ್ದೀರಿ. ನಿಮ್ಗೆಲ್ಲರೂ ಕೂಡ.
ನಂತರ ಮಾತನಾಡಿದ ಅವರು, ಕ್ರೀಡೆಯಿಂದ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಹೆಚ್ಚಿಸಿ ಮನಸ್ಸಿಗೆ ಉಲ್ಲಾಸ ಕೊಡುತ್ತೆ. ಕ್ರೀಡೆಯಲ್ಲಿ ಗೆಲುವು ಸೋಲು ಇರುತ್ತೆ, ಆದರೆ ಕ್ರೀಡೆಯಲ್ಲಿ ಭಾಗವಹಿಸುವುದು ದೊಡ್ಡ ಸಾಧನೆಯಾಗಿದೆ ಎಂದರು. ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹಾಗೂ ಈ ದೇಶವನ್ನ ಪ್ರತಿನಿಧಿಸುವ ಸಾಮರ್ಥ್ಯ ತಮ್ಮಲ್ಲಿ ಬರಲಿ ಅಂತ ಆಶಿಸಿದರು.
ಇವತ್ತು ತಾಲೂಕು ಮಟ್ಟದ ಕ್ರೀ- ಕ್ರೀಡಾ ಕ್ರೀಡಾಕೂಟವನ್ನ ನಮ್ಮ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದೀವಿ. ಕ್ರೀಡೆಯಿಂದ ಮಕ್ಕಳ ದೈಹಿಕ ಸಾಮರ್ಥ್ಯ ಕೂಡ ಮಾನಸಿಕ ಸಾಮರ್ಥ್ಯ ಎರಡೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳಿಗೆ ಒತ್ತಡ ಆಗದಂತೆ ಕ್ರೀಡೆ ಮನಸ್ಸು ಮತ್ತು ದೇಹಕ್ಕೆ ಉಲ್ಲಾಸವನ್ನ ತಂದುಕೊಡುತ್ತೆ. ಕ್ರೀಡೆಯಲ್ಲಿ ಗೆಲುವು ಸೋಲು ಏನೇ ಇರ್ಬೋದು, ಆದ್ರೆ ನೀವು ಕ್ರೀಡೆಯಲ್ಲಿ ಭಾಗವಹಿಸಿರೋದೇ ಒಂದು ದೊಡ್ಡ ಸಾಧನೆ. ನಿಮ್ಮ ಕ್ಲಾಸ್ನಲ್ಲಿ ಒಂದು ತರಗತಿ ಅಂದ್ರೆ ಐವತ್ತು ಜನದಿಂದ ಮೂವತ್ತು ಜನದವರೆಗೂ ಇರ್ತಾರೆ. ಆದ್ರೆ ನೀವಿಬ್ಬರ ಮೂವರು ಅದಕ್ಕೆ ಕ್ರೀಡೆಯಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ, ನೀವು ಪಾರ್ಟಿಸಿಪೇಟ್ ಮಾಡೋದೇ ಒಂದು ಸಾಧನೆ. ಇವತ್ತು ಕ್ರೀಡೆಯಿಂದ ಹೆಚ್ಚಿನ ದೈಹಿಕ ಸಾಮರ್ಥ್ಯ ಕೂಡ ಹೊರಗೆಡುವಂತ ಇರೋದು. ನೀವೆಲ್ಲ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಈ ದೇಶವನ್ನ ಪ್ರತಿನಿಧಿಸುವಂತ ಸಾಮರ್ಥ್ಯ ತಮಗೆ ಬರಲಿ.
ಕ್ರೀಡಾಕೂಟದಲ್ಲಿ ಮೂಡಾ ಅಧ್ಯಕ್ಷ ನಹೀಂ, ಕೆ ನಾಗೇಶ್, ಮಹದೇವ, ಹೂವಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಕ್ಷರ ಕಲಿಸಿದ ಗುರುವಿಗೆ ವಂದನೆ ಸಲ್ಲಿಸುವ ಉದ್ದೇಶದಿಂದ ತಾಲೂಕಿನ ದೊಂದೆ ಮಾದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರಾರು ಹಿರಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಇಂದು ಶಾಲೆಯ ಆವರಣದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಮಿಲನ ಮಹಾ ಸಮಾವೇಶ ಮತ್ತು ಗುರುವಂದನೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಪಾಠ ಹೇಳಿದ ಮಾಸ್ಟರ್ಗಳಿಗೆ ಹಾರ ತುರಾಯಿ ಹಾಕಿ ವಾದ್ಯಗಳ ಮೂಲಕ ಪುಷ್ಪಾರ್ಚನೆ ಸಲ್ಲಿಸಿ ವೇದಿಕೆಗೆ ಗೌರವಯುತವಾಗಿ ಕರೆತಂದರು. ಗಣ್ಯರಿಂದ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಹದಿನೆಂಟು ಜನ ತಮ್ಮ ಗುರುಗಳಿಗೆ ವೇದಿಕೆಯಲ್ಲಿ ಗುರುನಮನ ಸಲ್ಲಿಸಿ ಸನ್ಮಾನಿಸಿ ಆಶೀರ್ವಾದ ಪಡೆದರು. ವೇದಿಕೆಯಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರಾದ ಹೊನ್ನೇಗೌಡ, ಮೊಹಮ್ಮದ್, ಜವರೇಗೌಡ, ಬೋರೇಗೌಡ, ಮುದ್ದೇಗೌಡ, ವೀರನಗೌಡ, ದೇವರಾಜು, ಪುಟ್ಟನಾಯಕ, ಜಯಸ್ವಾಮಿ, ರಿಯಾಜ್ ಅಹಮದ್, ಸುನೀಲ್, ರಂಜಿತ್, ನದೀಂ ಉನ್ನೀಸ್, ವರಲಕ್ಷ್ಮಿ ಹಾಗೂ ಇತರರಿಗೆ ಸನ್ಮಾನಿಸಿದರು.
ಬೆಳೆಯಿರಿ ಎಂದವರು.
ಇದೇ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಕುರಿತು ಶಿಕ್ಷಕರುಗಳು ಮಾತನಾಡಿ, ವಿದ್ಯಾದಾನವನ್ನು ಮಾಡೋದು ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯವಾಗಿದೆ. ವೃತ್ತಿ ಧರ್ಮದಂತೆ ನಿಮಗೆ ಬೋಧನೆ ಮಾಡಿದ್ದೇವೆ. ಇಂದು ನೀವು ನಮ್ಮ ಮುಂದೆ ಗೌರವ ಸೂಚಕವಾಗಿ ನಿಂತಿರೋದು ನಮಗೆ ಹೆಮ್ಮೆ ಎನಿಸುತ್ತೆ. ನಾವು ಧಾರೆ ಎರೆದ ವಿದ್ಯೆ ಸಾರ್ಥಕವಾಗಿದೆ ಎಂದರು. ಪುಟ್ಟ ಮಕ್ಕಳಂತೆ ಕುಳಿತು ಪಾಠ ಕೇಳ್ತಾ ಇದ್ದ ನೀವು ನಮ್ಮ ಆಳೆತನಕ್ಕೆ ಬೆಳೆದು ನಮ್ಮನ್ನೇ ಕರೆದು ಸನ್ಮಾನಿಸ್ತಾ ಇರೋದು ಕಣ್ಣಂಚಿನಲ್ಲಿ ನೀರು ತರಿಸುತ್ತೆ. ಎಲ್ರಿಗೂ ಒಳಿತಾಗಲಿ. ಉತ್ತಮ ಜೀವನವನ್ನ ರೂಪಿಸಿಕೊಂಡು ನಿಮ್ಮ ಮಕ್ಕಳಿಗೆ ಮತ್ತು ಈ ಗ್ರಾಮದ ಶಾಲೆಯ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ರೂಪಿಸಲು ವಿದ್ಯಾದಾನ ಮಾಡಲು ಮುಂದಾಗಿ ಅಂತ ಕರೆ ನೀಡಿದರು. ವೇದಿಕೆಯಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳಿಗೆ ಕಳೆದು ಹೋದ ಶೈಕ್ಷಣಿಕ ಪರ್ವ ಮತ್ತು ಪ್ರಸ್ತುತ ವಿಚಾರಗಳ ಕುರಿತು ಮಾತನಾಡಿದರು.
ಮಕ್ಕಳಿಗೂ ಸಿಹಿಯನ್ನು ವಿತರಿಸಿ ಅಂತೇಳಿ ಪ್ರಕಾಶ್ ಅವರು ಮನಿ ಆರ್ಡರ್ ಮಾಡಿದ್ರು. ಅವತ್ತು ಕನ್ನಡದ ಅಭಿಮಾನಿಯವರು. ಅವಾಗ ನೆನಪಾಯ್ತು ಪ್ರಕಾಶ್ ಯಾರು ಅಂತ, ಅವಾಗ ನೆನಪಾಯ್ತು ನನಗೆ. ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂದಾಗ ಶಿಕ್ಷಕರಿಗೆ ನಾವು ಇನ್ನೇನು ನಿಮಗೆ ನಿಮ್ಮ ಋಣವನ್ನು ನಾವು ಇನ್ನೇನು.
ಇರುವಂತ ದೊಂದೆ ಮಾದರಿನ ಹಾಗೂ ಇಲ್ಲಿನ ಗ್ರಾಮಸ್ಥರು ಮತ್ತೆ ನನ್ನ ಮಕ್ಕಳು ಮತ್ತೆ ಎಲ್ಲ ಮಕ್ಕಳುಗಳು ದೊಡ್ಡವರಾಗ್ಬಿಟ್ಟಿದ್ದಾರೆ ಮಕ್ಕಳು. ಸಾರಿ, ಕೆಲವು ನಾನು ಗುರ್ಸಕ್ ಆಗ್ತಿಲ್ಲ, ಆದ್ರೆ ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರಿ, ನಂಬರ್ ಕೊಟ್ಟು ಹೋಗ್ತೀನಿ ಸುನೀಲ್ ಸರ್ ಹತ್ರ. ಸೊ ಎಲ್ಲರೂ ನನ್ನ ಟಚ್ ಅಲ್ಲಿ ಇರಿ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ದೊಂದೆ ಮಾದಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಮತ್ತು ಕುಟುಂಬಸ್ಥರು, ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಬಹುತೇಕ ವೈದ್ಯರು ಆಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುವ ಬದಲು ಖಾಸಗಿ ಕ್ಲಿನಿಕ್ ಮತ್ತು ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಗಳಿಗೆ ರೋಗಿಗಳನ್ನ ಚಿಕಿತ್ಸೆ ಪಡೆದುಕೊಳ್ಳಲು ಹಲವಾರು ಖಾಸಗಿ ಆಸ್ಪತ್ರೆಗಳ ರಶೀದಿಯು ತಮ್ಮ ಕೊಠಡಿಯಲ್ಲಿ ಲಭ್ಯವಿದ್ದು, ಸಂಬಂಧಪಟ್ಟಂತಹ ಖಾಸಗಿ ಆಸ್ಪತ್ರೆಗಳಿಗೆ ಹಾಗೂ ಸ್ಕ್ಯಾನಿಂಗ್ ಸೆಂಟರ್, ಡಯಾಗ್ನೋಸ್ಟಿಕ್ ಸೆಂಟರ್ ಇನ್ನು ಮುಂತಾದ ಚಿಕಿತ್ಸೆಗಳಿಗೆ ಖಾಸಗಿ ಆಸ್ಪತ್ರೆಗಳಿಗೆ ರವಾನಿಸ್ತಾ ಇರುವುದು ಕಂಡುಬಂದಿದ್ದು, ಯಾವುದೇ ಚಿಕಿತ್ಸೆಗೆ ಪಾಂಡವಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ತೆರಳುವಾಗ ಸರಿಯಾದ ಚಿಕಿತ್ಸೆಯನ್ನು ನೀಡದೆ ಇಲ್ಲಿ ಚಿಕಿತ್ಸೆಗೆ ತೊಂದರೆ ಆಗ್ತಾ ಇದೆ ಹಾಗೂ ಸೂಕ್ತವಾದ ಔಷಧಿಗಳು ಲಭ್ಯವಿರುವುದಿಲ್ಲ ಅಂತ ರೋಗಿಗಳಿಗೆ ಎದುರಿಸಿ ಖಾಸಗಿ ಆಸ್ಪತ್ರೆಗಳಿಗೆ ಕಳಿಸ್ತಾ ಇರುವಂತಹ ದೃಶ್ಯ ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಕಂಡು ಬರ್ತಾ ಇದೆ. ಕೂಡಲೇ ಇದನ್ನ ಸರಿಪಡಿಸಿಕೊಳ್ಬೇಕು ಅಂತ ಸಾರ್ವಜನಿಕರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಖಂಡಿತ ನಿನ್ನೆ ನಮಗೆ ಗಮನಕ್ಕೆ ಬಂತು. ನಾನು ಮೊದಲು ಕೂಡ ನಮ್ಮಲ್ಲಿ ಯಾವುದೇ ಥರದ್ದು ಬರೀತಾ ಇಲ್ಲ. ಸೊ ಯಾರೋ ಏನು ಅಂತಂದರೆ ನಮ್ಮಲ್ಲಿ ಈಗ ಈಗ ಕಂಪ್ಲೀಟು ರಕ್ತದ್ದು ಸಿ ಬಿ ಸಿ ಅಂತ ಹೇಳ್ತೀವಿ, ಥೈರಾಯ್ಡ್ ಅಂತೀವಿ, ಶುಗರ್ಗಾಗ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ಟೆಸ್ಟ್ ಆಗ್ತಾಯಿದೆ. ಏನಪ್ಪ ಅಂದರೆ ಹೆಚ್ಚಿನ ರೀತಿಯಲ್ಲಿ ಸಂಜೆ ಹೊತ್ತು ಅಂದರೆ ಸಂಜೆ ಐದು ಐದು ಗಂಟೆ ಆರು ಗಂಟೆ ನಂತರ ಬೇಕಾಗುವಂಥ ಒಂದು ಲ್ಯಾಬ್ನ ಹೊರಗಡೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಕಳಿಸ್ತಾರೆ. ಸೊ ಆ ಆ ಸಮಯ ಬಿಟ್ಟು ಬೇರೆ ನಮ್ಮ ಏನು ಕರ್ತವ್ಯ ಏನು ಸಮಯದಲ್ಲಿ ಎಲ್ಲೂ ಕೂಡ ಹೊರಗಡೆ ಬರೆಯಲ್ಲ. ಆ ರೀತಿ ಆಲ್ರೆಡಿ ನಮ್ಮ ಗಮನದಲ್ಲಿ ತಂದು ಗಮನಕ್ಕೆ ಬಂದಿದೆ. ಅದರಲ್ಲಿ ಮಾತಾಡಿದ್ದೀನಿ ನಮ್ಮ ಡಾಕ್ಟರ್ಗಳ ಜೊತೆ. ಖಂಡಿತ ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕೆಲ್ಲ ನೀವು ಅಪ್ಗ್ರೇಡ್ ಮಾಡೋಕ್ಕೆ ಮತ್ತು ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ ನಮಗೆ. ಈಗ ಏನಾಗುತ್ತೆ, ಇದು ಈ ಖಾಸಗಿ ಚೀಟಿಗಳು ಅಂತ ಏನು ನೀವು ಪ್ರಶ್ನೆ ಕೇಳಿದ್ರೆ, ಆ ಖಾಸಗಿ ಚೀಟಿಗಳನ್ನ ನಾವು ಬೆಳಿಗ್ಗೆ ಹೊತ್ತಂತೂ ಎಲ್ಲೂ ನಾವು ಬರೀತಾ ಇಲ್ಲ ಹಂಡ್ರೆಡ್ ಪರ್ಸೆಂಟು. ಈ ಸಂಜೆ ಐದು ಗಂಟೆ ನಂತರ ಏನಾರು ಈಗ ಅವ್ರಿಗೆ ಉದಾಹರಣೆಗೆ ಏನು ಸ ಇದು ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅವರಿಗೆ ನಾವು ಇನ್ವೆಸ್ಟಿಗೇಷನ್ ಮಾಡೇ ನಾವು ಚಿಕಿತ್ಸೆ ನೀಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬರ್ದಿರ್ಬೋದೇನೋ ನಮ್ಮ ವೈದ್ಯ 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 ವೈದ್ಯರುಗಳು ಬರ್ದಿರ್ಬೋದೇನೋ. ಬಟ್ ಅದನ್ನು ನಾನು ಬಿಟ್ಟರೆ ಬೇರೆ ಸಮಯದಲ್ಲಿ ನಮ್ಮ ಎಮ್ ಎಲ್ ಎ ಏನು ರಕ್ತದ್ದಾಗ್ಬೋದು, ಒಂದಾಗ್ಬೋದು, ಎಕ್ಸ್ರೇ ಆಗ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲೇ ಆಗ್ತಾಯಿದೆ. ಸೊ ಆದ್ದರಿಂದ ಏನು ಏನು ಡ್ಯೂಟಿ ಬಿಟ್ಟು ಡ್ಯೂಟಿ ಅವರ್ಸ್ ನಂತರ ಇದು ಬರ್ದಿರ್ಬೋದೇನೋ ಅಂತ ಹೇಳ್ಬೋದು. ನೀವು ಚೆಕ್ ಮಾಡಿ. ಇದು ಎಮರ್ಜೆನ್ಸಿ ಬಂದಾಗ ಅಷ್ಟೇ ಬರ್ದಿರ್ಬೋದೇನೋ. ಯಾಕೆ ಎಮರ್ಜೆನ್ಸಿ ಇದ್ದಾಗ ನಾವು ಚಿಕಿತ್ಸೆ ಕೊಡಲೇಬೇಕಾಗತ್ತೆ. ಚಿಕಿತ್ಸೆನ ಏನಂತಂದರೆ ಡಯಾಗ್ನೋಸ್ ಮಾಡ್ದೇ ನಾವು ರಕ್ತ ಪರೀಕ್ಷೆ ಮಾಡ್ದೇ ನಾವು ಕೊಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಬರ್ದಿರ್ಬೋದೇನೋ. ಸೊ ಅದು ಬಿಟ್ಟರೆ ಬೇರೆ ಸಮಯದಲ್ಲಿ ಬರೆಯಲ್ಲ ಅಂತ ಹೇಳಿ. ಸೊ ಆ ರೀತಿ ಏನಾರು ಬಂದರೆ ನಮ್ಮ ಹತ್ರ ಬಂದರೆ ನಾವು ಅದಕ್ಕೆ ಏನು ಪೂರಕವಾದ ವ್ಯವಸ್ಥೆ ಮಾಡಿಸಿ ನಾನು ವ್ಯವಸ್ಥೆ ಮಾಡಲಿಕ್ಕೆ ನಾನು ಅನುವು ಮಾಡಿಕೊಡ್ತೀನಿ.
ಪಾಂಡವಪುರ ಪುರಸಭೆ ಆಡಳಿತ ಮತ್ತು ಮೈಸೂರಿನ the Organisation for the Development of People O D P ಸಂಸ್ಥೆ ಮತ್ತು ಮಹಿಳೋದಯ ಒಕ್ಕೂಟದ ವತಿಯಿಂದ ಪಾಂಡವಪುರ ಪಟ್ಟಣದ ಹನುಮಂತನಗರ ಬಡಾವಣೆಯಲ್ಲಿ ಬಹಳ ತಿಂಗಳಿನಿಂದ ಅವ್ಯವಸ್ಥೆಯಿಂದ ಕೂಡಿದ್ದ ಉದ್ಯಾನವನವನ್ನ ಸ್ವಚ್ಛಗೊಳಿಸಲಾಯಿತು. ಪಾಂಡವಪುರ ಪುರಸಭೆಯ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಎಂಟನೇ ವಾರ್ಡ್ ಪುರಸಭಾ ಸದಸ್ಯ ಹಾಗೂ ಒಡಿಪಿ ಸಂಸ್ಥೆಯ ಉಮಾ ನೇತೃತ್ವದಲ್ಲಿ ಒಕ್ಕೂಟದ ಮಹಿಳೆಯರು ಕುಡಲು ಹಿಡಿದು ಗಿಡಗಳನ್ನು ಕತ್ತರಿಸಿ ಸ್ವಚ್ಛಗೊಳಿಸಿದರು. ಇದೇ ಸಮಯದಲ್ಲಿ ಪಾಂಡವಪುರ ಪುರಸಭೆ ಆರೋಗ್ಯ ನಿರೀಕ್ಷಕ ಮೂರ್ತಿ, ಪಾಂಡವಪುರ ಪುರಸಭೆ ಸ್ವಚ್ಛತಾ ಮೇಸ್ತ್ರಿ ರಮೇಶ್, ಸುಬ್ರಹ್ಮಣ್ಯ, ಮೈಸೂರಿನ the Organisation for the Development of People O D P ಕಾರ್ಯಕರ್ತೆ ಉಮಾ, ಮಹಿಳೋದಯ ಒಕ್ಕೂಟದ ಸದಸ್ಯರಾದ ಜಯಶ್ರೀ, ರೀಟಾ, ಸಲೀನಾ ಕುಮಾರಿ, ಕುಸುಮ ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು, ಸಂಘದ ಸದಸ್ಯರು ಹಾಗೂ ನಿವಾಸಿಗಳು ಪಾಲ್ಗೊಂಡಿದ್ದರು.